ನೋಡಿ, ಇದು ಸ್ಟವ್ ಈಗ ಉರಿತಾ ಇದೆ ನೋಡಿ. ಕಮ್ಮಿ ಮಾಡಿದ ತಕ್ಷಣ ಕೆಟ್ಟೋಗುತ್ತೆ ಇದು. ನೋಡಿ, ಕೆಟ್ಟೋಗುತ್ತೆ ಅಂದರೆ ಒಳಗಡೆ ಇದು ಪ್ರಾಬ್ಲಮ್ ಆಗಿದೆ ನೋಡಿ. ಕಮ್ಮಿ ಮಾಡ್ತಿದ್ದಂಗೆ ಕೆಟ್ಟೋಗುತ್ತೆ ನೋಡಿ. ನೋಡಿ, ಕಮ್ಮಿ ಮಾಡಿದ್ರೆ ಇದು ಉರಿಯುತ್ತೆ ನೋಡಿ. ಇದು ಓ ಬ್ರೈಟ್ನೆಸ್ ಜಾಸ್ತಿ ಕ ಉರಿತಾ ಇಲ್ಲ, ಇದು ಮಾಡಿದ್ರೆ ಕೆಟ್ಟೋಗುತ್ತೆ. ಆಯಿತಾ? ಆದಮೇಲೆ ಗ್ಯಾಸ್ನ ಕೆಳಗಡೆ ಆಫ್ ಮಾಡ್ಕೊಳ್ಳಿ. ಈಗ ಬಿಚ್ಚಬೇಕು ಇದು. ನೋಡಿ, ಇದು ಬಿಚ್ಚಿದ್ದೀವಿ. ಇದು ಯಾವ ಥರ ಇದೆ ಇದು. ಏನು ಮಾಡ್ಬೇಕಂದ್ರೆ ಇಲ್ಲಿ ಒಂದು ಪಿನ್ ಹಾಕಿ ಕ್ಲೀನ್ ಮಾಡ್ಬೇಕು ಇದನ್ನು. ನೋಡಿ ಯಾವ ಥರ ಇದೆ, ಬ್ಲ್ಯಾಕ್ ಆಗಿ ಕ್ಲೀನ್ ಆಗಿದೆ ನೋಡಿ ಹೋಲ್. ಇದು ಫಿಟ್ ಮಾಡಿದ್ರೆ ನೋಡಿ ಈಗ ಎಷ್ಟಕ್ಕೆ ಬೇಕಷ್ಟು ನಿಂತ್ಕೊಳ್ಳುತ್ತೆ ಈಗ ನೋಡಿ, ಎಷ್ಟು ಸ್ಪೀಡಾಗಿ ಉರಿತಾ ಇದೆ ನೋಡಿ.